ಹಾಯ್ ಫ್ರೆಂಡ್ಸ್, ಮೀಡಿಯಾ ಜಗತ್ತಿಗೆ ಸ್ವಾಗತ. ಫ್ರೆಂಡ್ಸ್, ಜಮೀರ್ ಅಹಮದ್ ಖಾನ್ ಮತ್ತು ಸಿಟಿ ರವಿ ಒಬ್ರು ಮುಸ್ಲಿಂ ಲೀಡರ್, ಮತ್ತೊಬ್ರು ಹಿಂದೂ ಫೈರ್ ಬ್ರಾಂಡ್. ಇಂಥ ಜಮೀರ್ ಮತ್ತು ಸಿಟಿ ರವಿ ನಡುವೆ ಆಗಾಗ ಮಾತಿನ ಯುದ್ಧ ನಡೀತಿರುತ್ತೆ. ಹಾಗಿದ್ರೆ ಇವರಿಬ್ರಲ್ಲಿ ಯಾರು ಬೆಸ್ಟ್? ಯಾವ ವಿಚಾರಗಳಲ್ಲಿ ಜಮೀರ್ ಮುಂದಿದ್ದಾರೆ, ಯಾವ ವಿಚಾರಗಳಲ್ಲಿ ಸಿಟಿ ರವಿ ಮುಂದಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ವಯಸ್ಸು. ಫ್ರೆಂಡ್ಸ್, ಜಮೀರ್ ಅಹಮದ್ ಖಾನ್ಗೆ 58 ವರ್ಷ ವಯಸ್ಸು, ಸಿಟಿ ರವಿಗೆ 57 ವರ್ಷ. ವಯಸ್ಸಲ್ಲಿ ಸಿಟಿ ರವಿಗಿಂತ ಜಮೀರ್ 1 ವರ್ಷ ದೊಡ್ಡವರು. ಶಿಕ್ಷಣ. ಜಮೀರ್ ಅಹಮದ್ ಖಾನ್ 8ನೇ ತರಗತಿವರೆಗೆ ಶಿಕ್ಷಣ ಪಡೆದಿದ್ದಾರೆ. ಅಂದ್ರೆ ಹೈಸ್ಕೂಲ್ ಶಿಕ್ಷಣ ಕಂಪ್ಲೀಟ್ ಮಾಡಲಿಲ್ಲ. ಸಿಟಿ ರವಿ ಎಂಎ ಸ್ನಾತಕೋತ್ತರ ಪದವಿ ಪಡೆದಿದ್ದಾರೆ. ಶಿಕ್ಷಣದ ವಿಚಾರದಲ್ಲಿ ಸಿಟಿ ರವಿ ಮುಂದಿದ್ದಾರೆ. ಕ್ಷೇತ್ರ ಮತ್ತು ಹುದ್ದೆ. ಜಮೀರ್ ಬೆಂಗಳೂರಿನ Chamarajpet ಕ್ಷೇತ್ರದ Congress MLA, ಜೊತೆಗೆ ರಾಜ್ಯ ಸರ್ಕಾರದಲ್ಲಿ ಮಿನಿಸ್ಟರ್ ಆಗಿದ್ದಾರೆ. ಸಿಟಿ ರವಿ ಬಿಜೆಪಿ MLC ಅಥವಾ ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ. ಗೆಲುವಿನ ಅಂತರ. 2023ರ ವಿಧಾನಸಭೆ ಚುನಾವಣೆಯಲ್ಲಿ ಜಮೀರ್ ಅಹಮದ್ ಖಾನ್ ಬರೋಬ್ಬರಿ 53,953 ಓಟುಗಳಿಂದ ಜಯಭೇರಿ ಬಾರಿಸಿದ್ರು. ಇದೇ ಎಲೆಕ್ಷನ್ನಲ್ಲಿ Chikkamagaluru ಕ್ಷೇತ್ರದಿಂದ ನಿಂತಿದ್ದ ಸಿಟಿ ರವಿ 5,926 ಓಟ್ಗಳಿಂದ ಸೋತಿದ್ರು. ಚುನಾವಣಾ ಅನುಭವ. ಜಮೀರ್ ಅಹಮದ್ ಖಾನ್ 2004ರಿಂದ ಚುನಾವಣಾ ರಾಜಕೀಯದಲ್ಲಿದ್ದಾರೆ. ಅಲ್ಲಿಂದ ಇಲ್ಲಿಯವರೆಗೆ 5 ಬಾರಿ MLA ಆಗಿ 3 ಸಲ ಮಂತ್ರಿಯಾಗಿದ್ದಾರೆ. ಹಾಗೆ 2 ಎಲೆಕ್ಷನ್ ಸೋತಿದ್ದಾರೆ. ಸಿಟಿ ರವಿ 1999ರಿಂದ ಚುನಾವಣಾ ರಾಜಕೀಯದಲ್ಲಿದ್ದಾರೆ. ಅಲ್ಲಿಂದ ಇಲ್ಲಿಯವರೆಗೆ 4 ಬಾರಿ MLA ಆಗಿ 2 ಸಲ ರಾಜ್ಯ ಸರ್ಕಾರದಲ್ಲಿ ಸಚಿವರಾಗಿ 1 ಬಾರಿ MLC ಆಗಿದ್ದಾರೆ. ಹಾಗೆ 2 ಎಲೆಕ್ಷನ್ ಸೋತಿದ್ದಾರೆ. Criminal case. Zameer Ahmed Khan ವಿರುದ್ಧ 5 ಕ್ರಿಮಿನಲ್ ಕೇಸ್ ಬಾಕಿ ಇವೆ. ಇವು ಮಹಿಳೆ ಮೇಲೆ ಹಲ್ಲೆ, ವಿವಾಹಿತ ಮಹಿಳೆಯನ್ನ ಪ್ರೇರೇಪಿಸೋದು ಅಥವಾ ಕರೆದುಕೊಂಡು ಹೋಗೋದು ಅಥವಾ ವಶದಲ್ಲಿಟ್ಟುಕೊಳ್ಳೋದು, ಬೆದರಿಕೆ, ಚೀಟಿಂಗ್, ಫೋರ್ಜರಿ, ಪಿತೂರಿ ಮುಂತಾದ ಆರೋಪಗಳಿಗೆ ಸಂಬಂಧಿಸಿದ ಕೇಸ್ಗಳಾಗಿವೆ. ಸಿಟಿ ರವಿ ವಿರುದ್ಧ ಯಾವುದೇ ಕ್ರಿಮಿನಲ್ ಕೇಸ್ ಬಾಕಿ ಇಲ್ಲ. ಪತ್ನಿ ಮತ್ತು ಕುಟುಂಬ. ಜಮೀರ್ ಅಹಮದ್ ಖಾನ್ ಪತ್ನಿ ಹೆಸರು Beebi Jawahara. ಇವರಿಗೆ ಜೈದ್ ಖಾನ್ ಎಂಬ ಮಗ ಮತ್ತು ಜಹರಾ ಎಂಬ ಮಗಳಿದ್ದಾಳೆ. ಸಿಟಿ ರವಿ ಪತ್ನಿ ಹೆಸರು ಪಲ್ಲವಿ. ಇವರಿಗೆ ಸಮರ್ಥ್ ಸೂರ್ಯ ಮತ್ತು ಸಾರ್ಥಕ್ ಸೂರ್ಯ ಎಂಬ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಮನೆ. ಜಮೀರ್ ಮತ್ತು ಪತ್ನಿ ಬಳಿ ಬೆಂಗಳೂರಿನಲ್ಲಿ 2 ಮನೆಗಳಿವೆ. ಇವುಗಳ ಒಟ್ಟು ಮೌಲ್ಯ ಬರೋಬ್ಬರಿ 65 ಕೋಟಿ ರೂಪಾಯಿ. ಈ ಪೈಕಿ ಶಿವಾಜಿನಗರದಲ್ಲಿರೋ ಮನೆ 63 ಕೋಟಿ ಬೆಲೆ ಬಾಳುತ್ತೆ. ಸಿಟಿ ರವಿ ಮತ್ತು ಪತ್ನಿ Chikkamagaluru ಇನಲ್ಲಿ 1.5 ಕೋಟಿಯ ಒಂದು ಮನೆಯನ್ನ ಹೊಂದಿದ್ದಾರೆ. ಮನೆಗಳ ವಿಚಾರದಲ್ಲಿ ಜಮೀರ್ ಮುಂದಿದ್ದಾರೆ. ವೈಯಕ್ತಿಕ ವಾಹನ.
ಜಮೀರ್ ಮತ್ತು ಪತ್ನಿ ಬಳಿ ಮಹೇಂದ್ರ ಥಾರ್ ಕಾರಿದೆ. ಇದರ ಮೌಲ್ಯ 18 ಲಕ್ಷ ರೂಪಾಯಿ ಅಂತ ಘೋಷಿಸಿಕೊಂಡಿದ್ದಾರೆ. CT Ravi ಮತ್ತು ಪತ್ನಿ ಬಳಿ ಸ್ಕಾರ್ಪಿಯೋ ಕಾರಿದೆ. ಇದರ ಮೌಲ್ಯ 9.5 ಲಕ್ಷ ಅಂತ ಡಿಕ್ಲೇರ್ ಮಾಡಿಕೊಂಡಿದ್ದಾರೆ. ವಾಹನಗಳ ವಿಚಾರದಲ್ಲೂ ಜಮೀರ್ ಮುಂದಿದ್ದಾರೆ. ಚಿನ್ನ. ಜಮೀರ್ ಮತ್ತು ಪತ್ನಿ ಬಳಿ 830 ಗ್ರಾಂ ಚಿನ್ನ ಇದೆ. ಇದರ ಮೌಲ್ಯ 34 ಲಕ್ಷ ರೂಪಾಯಿ. CT Ravi ಮತ್ತು ಪತ್ನಿ ಬಳಿ 1 ಕೆಜಿ 340 ಗ್ರಾಂ ಚಿನ್ನ ಇದೆ. ಇದರ ಬೆಲೆ ಎಷ್ಟು ಅಂತ ಘೋಷಿಸಿಕೊಂಡಿಲ್ಲ. ಬೆಳ್ಳಿ. ಜಮೀರ್ ಮತ್ತು ಪತ್ನಿ ಬಳಿ 1 ಕೆಜಿ ಬೆಳ್ಳಿ ಇದೆ. ಇದರ ಮೌಲ್ಯ 62,000. CT Ravi ಮತ್ತು ಪತ್ನಿ ಬಳಿ 8 ಕೆಜಿ ಬೆಳ್ಳಿ ಇದೆ. ಕೃಷಿ ಭೂಮಿ. ಜಮೀರ್ ಮತ್ತು ಪತ್ನಿ ಹೆಸರಲ್ಲಿ ಯಾವುದೇ ಕೃಷಿ ಭೂಮಿ ಇಲ್ಲ ಅಂತ ಘೋಷಿಸಿಕೊಂಡಿದ್ದಾರೆ. CT Ravi ಮತ್ತು ಪತ್ನಿ ಬಳಿ Chikkamagaluru ಜಿಲ್ಲೆಯಲ್ಲಿ ಹತ್ತತ್ರ 9 ಎಕರೆ ಕೃಷಿ ಭೂಮಿ ಇದೆ. ಈ ವಿಚಾರದಲ್ಲಿ CT Ravi ಮುಂದಿದ್ದಾರೆ. ಕೃಷಿಯೇತರ ಭೂಮಿ. ಜಮೀರ್ ಮತ್ತು ಪತ್ನಿ ಹೆಸರಲ್ಲಿ ಕೃಷಿಯೇತರ ಭೂಮಿಯೂ ಇಲ್ಲ ಅಂತ ಘೋಷಿಸಿಕೊಂಡಿದ್ದಾರೆ. CT Ravi ಕುಟುಂಬದ ಬಳಿ Chikkamagaluru ಇನಲ್ಲಿ 8, ಬೆಂಗಳೂರಿನಲ್ಲಿ 1 ಸೇರಿ ಒಟ್ಟು 9 ಕೃಷಿಯೇತರ ಸೈಟುಗಳಿವೆ. ಇವುಗಳ ಒಟ್ಟು ಮೌಲ್ಯ 1.40 ಕೋಟಿ ರೂಪಾಯಿ. ಇದರಲ್ಲೂ CT Ravi ಮುಂದಿದ್ದಾರೆ. ವಾಣಿಜ್ಯ ಕಟ್ಟಡ. ಜಮೀರ್ ಮತ್ತು ಪತ್ನಿ ಹೆಸರಲ್ಲಿ ವಾಣಿಜ್ಯ ಕಟ್ಟಡಗಳಿಲ್ಲ. CT Ravi ಮತ್ತು ಪತ್ನಿಯ ಬಳಿಯೂ ವಾಣಿಜ್ಯ ಕಟ್ಟಡಗಳಿಲ್ಲ. ಈ ವಿಚಾರದಲ್ಲಿ ಇಬ್ರು ಸೇಮ್ ಇದ್ದಾರೆ. ಒಟ್ಟು ಆಸ್ತಿ. ಜಮೀರ್ ಅಹಮದ್ ಖಾನ್ ತಮ್ಮ ಕುಟುಂಬದ ಬಳಿ ಇರೋ ಎಲ್ಲ ಆಸ್ತಿ ಪಾಸ್ತಿಗಳನ್ನ ಸೇರಿಸಿದ್ರೆ 72 ಕೋಟಿ ಆಗುತ್ತೆ ಅಂತ 2023ರ ವಿಧಾನಸಭೆ ಚುನಾವಣೆ ಟೈಮಲ್ಲಿ ಘೋಷಿಸಿಕೊಂಡಿದ್ದಾರೆ. CT Ravi ತಮ್ಮ ಕುಟುಂಬದ ಎಲ್ಲ ಆಸ್ತಿಪಾಸ್ತಿ ಸೇರಿಸಿದ್ರೆ 6 ಕೋಟಿ ಆಗುತ್ತೆ ಅಂತ ಘೋಷಿಸಿಕೊಂಡಿದ್ದಾರೆ. ಸಿಟಿ ರವಿಗಿಂತ ಜಮೀರ್ 11 ಪಟ್ಟು ಹೆಚ್ಚು ಶ್ರೀಮಂತರಾಗಿದ್ದಾರೆ. ಪತ್ನಿಯ ಆಸ್ತಿ. ಜಮೀರ್ ಕುಟುಂಬದ 72 ಕೋಟಿ ಆಸ್ತಿಯಲ್ಲಿ ಪತ್ನಿ ಹೆಸರಲ್ಲಿರೋದು 31 ಲಕ್ಷ ಆಸ್ತಿ. CT Ravi ಕುಟುಂಬದ 6 ಕೋಟಿ ಆಸ್ತಿಯಲ್ಲಿ ಹೆಂಡತಿ ಹೆಸರಲ್ಲಿರೋದು ಹತ್ತತ್ರ 1.5 ಕೋಟಿ. ಜಮೀರ್ ಪತ್ನಿಗಿಂತ CT Ravi ಪತ್ನಿಯೇ ಶ್ರೀಮಂತೆ. ಆಸ್ತಿಯ ದೊಡ್ಡ ಪಾಲು. ಜಮೀರ್ ಕುಟುಂಬದ ಆಸ್ತಿಯಲ್ಲಿ ದೊಡ್ಡ ಪಾಲು ಇರೋದು ಮನೆಗಳದ್ದು. 72 ಕೋಟಿ ಆಸ್ತಿಯಲ್ಲಿ 65 ಕೋಟಿಯ ಮನೆಗಳೇ ಇವೆ. CT Ravi ಕುಟುಂಬದ ಆಸ್ತಿಯಲ್ಲಿ ದೊಡ್ಡ ಪಾಲು ಇರೋದು ಬ್ಯಾಂಕ್ನಲ್ಲಿಟ್ಟಿರೋ ಹಣ. 6 ಕೋಟಿ ಆಸ್ತಿಯಲ್ಲಿ 1.71 ಕೋಟಿ ಹಣ ಬ್ಯಾಂಕ್ನಲ್ಲಿದೆ. ಸಾಲ ಮಾಡಿರೋದು. 72 ಕೋಟಿಯಷ್ಟು ಆಸ್ತಿ ಹೊಂದಿರೋ ಜಮೀರ್ ಕುಟುಂಬ 42 ಕೋಟಿಯಷ್ಟು ಸಾಲ ಮತ್ತು ಹೊಣೆಗಾರಿಕೆ ಹೊಂದಿದೆ. 6 ಕೋಟಿಯಷ್ಟು ಆಸ್ತಿ ಹೊಂದಿರೋ CT Ravi ಕುಟುಂಬ 3 ಕೋಟಿಯಷ್ಟು ಸಾಲ ಮತ್ತು ಹೊಣೆಗಾರಿಕೆ ಬಾಕಿ ಉಳಿಸಿಕೊಂಡಿದೆ. ಹೆಚ್ಚು ಸಾಲ ಮಾಡಿರೋದು ಜಮೀರ್ ಕುಟುಂಬ. ಆದಾಯ. ಜಮೀರ್ ಅಹಮದ್ ಖಾನ್ರ ವಾರ್ಷಿಕ ಆದಾಯ 17.62 ಲಕ್ಷ ರೂಪಾಯಿ. ಅಂದ್ರೆ ತಿಂಗಳಿಗೆ 1.46 ಲಕ್ಷ, ದಿನಕ್ಕೆ 4,900 ಆಗುತ್ತೆ. ಸಿಟಿ ರವಿಯ ವಾರ್ಷಿಕ ಆದಾಯ 5.49 ಲಕ್ಷ. ತಿಂಗಳಿಗೆ ಸರಾಸರಿ 45,000, ದಿನಕ್ಕೆ 1,500 ರೂಪಾಯಿ ಆಗುತ್ತೆ. ಹೆಚ್ಚು ಆದಾಯ ಬರ್ತಿರೋದು ಜಮೀರ್ಗೆ. ಜಾತಿ ಅಥವಾ ಸಮುದಾಯ: ಜಮೀರ್ ಅಹಮದ್ ಖಾನ್ ಮುಸ್ಲಿಂ ಸಮುದಾಯದವರು, ಸಿಟಿ ರವಿ ಹಿಂದೂ ಧರ್ಮದ ಒಕ್ಕಲಿಗ ಸಮುದಾಯದವರು. ಸೊ ಫ್ರೆಂಡ್ಸ್, ಇದಿಷ್ಟು ಜಮೀರ್ ಅಹಮದ್ ಖಾನ್ ಮತ್ತು ಸಿಟಿ ರವಿ ಪೈಕಿ ಯಾರು ಯಾವುದರಲ್ಲಿ ಬೆಸ್ಟ್, ಯಾವ ವಿಚಾರಗಳಲ್ಲಿ ಯಾರು ಮುಂದಿದ್ದಾರೆ ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ಇವರಿಬ್ಬರಲ್ಲಿ ಯಾರು ಒಳ್ಳೆ ಲೀಡರ್ ಅನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.